ನಮಸ್ಕಾರ ಎಲ್ಲ ನನ್ನ ಸ್ನೇಹಿತೆಯರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ದಿನ ನಾನು ಶಾವಿಗೆ ಮತ್ತು ರವೆ ಉಪಯೋಗಿಸಿ ಇಡ್ಲಿ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ಬ್ರೇಕ್ಫಾಸ್ಟ್ಗೆ. ಡೈಲಿ ಏನು ಮಾಡಬೇಕಂತಂದೇಳಿ ಯೋಚನೆ ಮಾಡ್ತಿರುವಾಗ ಇದೊಂದು ಐಡಿಯಾ, ಶಾವಿಗೆ ಮತ್ತು ರವೆ ಮಿಕ್ಸ್ ಮಾಡಿ ಇನ್ಸ್ಟೆಂಟಾಗಿ ಆಗೋ ಅಂಥದ್ದು. ನೋಡಿ, ಒಂದು ಬೌಲು ಶಾವಿಗೆ ತೊಗೊಂಡಿದ್ದೀನಿ, ಒಂದು ಬೌಲು ರವೆ ತೊಗೊಂಡಿದ್ದೀನಿ. ಇದನ್ನ ಮೊದಲು ಮಿಕ್ಸ್ ಮಾಡಿಬಿಡೋಣ. ಸ್ನೇಹಿತರೆ, ನನ್ನ ವಿಡಿಯೋದಲ್ಲಿ ಒಂದು ಆಫರ್ ಇದೆ ನೋಡಿ. ಒಂದು ಬೌಲು ಮೊಸರು ಹಾಕ್ತಾಯಿದ್ದೀನಿ. ಆಮೇಲೆ ಬೇಕಿದ್ರೆ ಹೆಚ್ಚು ಕಡಿಮೆ ನೋಡಿ ಹಾಕ್ಕೊಳ್ಳೋಣಂತೆ. ನೋಡಿ, ಹೆಚ್ಚು ಹೆಚ್ಚು ನನ್ನ ವಿಡಿಯೋಗೆ ಯಾರು ಕಮೆಂಟ್ ಮಾಡ್ತಾರೋ ಗೌರಿ ಹಬ್ಬಕ್ಕೆ ಅವ್ರಿಗೊಂದು ಸೀರೆ ಉಡುಗೊರೆಯಾಗಿದೆ. ದಯವಿಟ್ಟು ನನ್ನ ವಿಡಿಯೋ ನೋಡಿ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ನೋಡಿ, ಈಗ ಈ ಹದಕ್ಕೆ ಬಂದಿದೆ. ಇದನ್ನು ಒಂದು ಐದು ನಿಮಿಷ ಮುಚ್ಚಿಟ್ಬಿಡೋಣ. ಸ್ನೇಹಿತರೆ, ಒಂದು ಆಫರ್ ಅಂತ ಹೇಳಿದ್ನಲ್ಲ, ನನ್ನ ಡೈಲಿ ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡಿ ಯಾರು ಹೆಚ್ಚು ಹೆಚ್ಚು ಆ ವಿಡಿಯೋಗೆ ಕಮೆಂಟ್ ಮಾಡ್ತಾರೋ ಅವ್ರಿಗೆ ಗೌರಿ ಹಬ್ಬಕ್ಕೆ ಒಂದು ಸೀರೆಯನ್ನು ಗಿಫ್ಟ್ ಇಟ್ಟಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಹೆಚ್ಚು ಕಮೆಂಟ್ ಹಾಕಿ ಸೀರೆ ಗೆಲ್ಲಿ. ಓಕೆ, ನೋಡಿ, ಈಗ ಒಂದು ಐದು ನಿಮಿಷ ಆಗಿದೆ. ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸೋಡಾ ಬೆರೆಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಕಲಿಸ್ಬಿಡೋಣ ಇದನ್ನು. ನೋಡಿ, ಎಲ್ಲ ಪದಾರ್ಥನ ಹಾಕಿ ಚೆನ್ನಾಗಿ ಕೈ ಆಡಿಸ್ಬಿಡೋಣ. ಓಕೆ, ಇಡ್ಲಿ ಪ್ಲೇಟಿಗೆ ಈಗ ಎಣ್ಣೆ ಹಚ್ಚಿದ್ದೀನಿ. ಕ್ಯಾರೆಟ್ ಇಡ್ಬೋದು ನೀವು, ದ್ರಾಕ್ಷಿ ಹಣ್ಣು ಇಡ್ಬೋದು, ಒಣ ದ್ರಾಕ್ಷಿ ಇರುತ್ತಲ್ವ ಅದನ್ನು ಸಹ ಇಡ್ಬೋದು ನೀವು. ಆಮೇಲೆ ಆ ಇಡ್ಲಿ ಏನು ಕಲಸಿದ್ನಲ್ಲ ಒಂದಕ್ಕೆ ಇಡಲ್ಲ, ಯಾಕಂದರೆ ನನ್ನ ಮೊಮ್ಮಗನಿಗೆ ಬೇಡ ಅಂತೆ ಟೊಮೊಟೊ ಇಡೋದು, ಅದಕ್ಕೆ ಅವನಿಗೆ ಒಂದಕ್ಕೆ ಇಡಲ್ಲ. ಇನ್ನು ಬೇರೆ ಪ್ಲೇಟಿಗೆ ಇನ್ನೂ ಸ್ವಲ್ಪ ಹಾಕ್ತೀನಿ. ಓಕೆ, ಈಗ ಇಡ್ಲಿ ಬ್ಯಾಟರ್ನ ಹಾಕೋಣ ಬನ್ನಿ. ಸ್ವಲ್ಪ ಸ್ವಲ್ಪನೇ ಹಾಕಿ, ಯಾಕಂದರೆ ಉಬ್ಬುತ್ತಲ್ವ. ನೀವು ಇದನ್ನು ಕೈಲಿ ಬೇಕಾದ್ರೂ ಹಾಕ್ಬೋದು, ಕೈಲೇ ತೊಗೊಂಡು ಹಾಕ್ಬೋದು, ಯಾಕಂದರೆ ಗಟ್ಟಿ ಇರುತ್ತಲ್ಲ, ಚೆನ್ನಾಗಿರುತ್ತೆ.
ಓಕೆ, ಇನ್ನೊಂದು ತಟ್ಟೆ ಇಡ್ಲಿ ಮೇಲೆ ಇಟ್ಬಿಡ್ತೀನಿ. ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ ಈಗ ಇಡ್ಲಿ ಪಾತ್ರೆಯಲ್ಲಿ ರೆಡಿ ಮಾಡಿ ಇಟ್ಬಿಡೋಣ. ಓಕೆ, ಈಗ ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೀನಿ ನೋಡಿರಿ. ಇದನ್ನು ಐದರಿಂದ ಎಂಟು ನಿಮಿಷ ಸಾಕು, ಯಾಕಂದ್ರೆ ನೆನ್ಕೊಂಡಿರುತ್ತಲ್ಲ. ಐದರಿಂದ ಎಂಟು ನಿಮಿಷ ತನಕ ಬೇಯಿಸಿ ತೆಗೆದುಬಿಡೋಣ. ಓಕೆ ಸ್ನೇಹಿತರೆ, ಶಾವಿಗೆ ಇಡ್ಲಿ ಸರ್ವ್ಗೆ ರೆಡಿಯಾಗಿದೆ. ಶಾವಿಗೆ ಇಡ್ಲಿ ಚಟ್ನಿ ಮಾಡಿದ್ದೀನಿ ಅಷ್ಟೇ ನಾನು. ನೋಡಿ ಸ್ನೇಹಿತರೆ, ಇದೊಂದು ಹೊಸ ಹೊಸ ಟೈಪು ಇಡ್ಲಿ ಮಾಡ್ತ ರೆಡಿ ಮಾಡ್ಕೊಳ್ಳೋದು ಇನ್ಸ್ಟೆಂಟಾಗಿ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದವರೆಲ್ಲರೂ ಸಹ ಶೇರು ಮತ್ತು ಲೈಕ್ ಮಾಡಿ. ಹಾಗೆ ನಾನು ಹೇಳಿದ್ನೆಲ್ಲ, ನನ್ನ ವಿಡಿಯೋ ಹೆಚ್ಚು ಹೆಚ್ಚು ಕಮೆಂಟ್ ಬ ಹಾಕ್ದವ್ರಿಗೆ ಗೌರಿ ಹಬ್ಬಕ್ಕೆ ಒಂದು ಸೀರೆ ಆಫರ್ ಇದೆ. ದಯವಿಟ್ಟು ಅದನ್ನು ನೀವು ಆ ಸೀರೆನ ತೊಗೋಬೇಕು ಅನ್ನೋರಿದ್ರೆ ನನ್ನ ವಿಡಿಯೋ ನೋಡಿ ಹೆಚ್ಚು ಹೆಚ್ಚು ಕಮೆಂಟ್ ಹಾಕಿ. Okay, bye.